ಇವತ್ತು ನಾನು ಪದ್ಮಾ ಭಟ್ ಅವರ ಚಲ್ಲಘಟ್ಟದಲ್ಲಿರುವ ಆಶ್ರಮಕ್ಕೆ ಹೋಗ್ತಾ ಇದ್ದೀನಿ. ಆಶ್ರಮದಲ್ಲಿ ಏನೇನಿದೆ, ಯಾರೆಲ್ಲ ಇದ್ದಾರೆ, ಆಶ್ರಮ ಹೇಗೆ ನಡೀತಾ ಇದೆ, ಇದನ್ನೆಲ್ಲ ನೋಡ್ಕೊಳ್ತಾ ಬರೋಣ. ಹಾಗೆಯೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರುವಂಥ ಎಲ್ಲರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತೀನಿ. ಹಾಗೆ ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಅವರು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಕೇಳ್ಕೊಳ್ತೀನಿ. ಇಲ್ಲಿ ನಿರಾಶ್ರಿತ ಮಹಿಳೆಯರಿಗೆ, ಗಂಡನಿಂದ ತ್ಯಜಿಸಲ್ಪಟ್ಟವರಿಗೆ, ಮನೆಯವರಿಂದ ನಿರ್ಲಕ್ಷ್ಯಕ್ಕೊಳಗಾದ ವಯಸ್ಸಾದ ವೃದ್ಧರಿಗೆ, ಇವರಿಗೆಲ್ಲ ಇಲ್ಲಿ ಆಶ್ರಯ ಸಿಗುತ್ತಾ ನೋಡೋಣ. ಮತ್ತು ಈ ಆಶ್ರಮದಲ್ಲಿ ಯಾರಿಗೆಲ್ಲ ತಾವು ಸಮಾಜ ಸೇವೆಗೆ ತಾವು ಕೈ ಜೋಡಿಸಬೇಕು ಅಂತ ಯಾರಿಗೆ ಮನಸ್ಸಿರುತ್ತೋ ಅವರೆಲ್ಲ ಈ ಆಶ್ರಮದಲ್ಲಿ ತಾವು ಸಹಾಯ ನೀಡಬಹುದಾ, ಈ ಒಳ್ಳೆಯ ಕಾರ್ಯಕ್ಕೆ ತಾವು ಕೈ ಜೋಡಿಸಬಹುದಾ ಅಂತ ಯಾರಾದರೂ ಅಂದ್ಕೊಂಡಿದ್ರೆ ಅದಕ್ಕೆ ಇಲ್ಲಿ ಅವಕಾಶ ಇದೆಯಾ ಅಂತ ಕೇಳಿ ತಿಳ್ಕೊಳ್ಳೋಣ ಬನ್ನಿ. ತಡ ಮಾಡೋದು ಬೇಡ, ವಿಡಿಯೋ ಶುರು ಮಾಡೋಣ. ನೋಡಿ, ಇದು ಸತ್ಯಸಾಯಿ ಮಹಿಳಾ ನಿರಾಶ್ರಿತರ ಮತ್ತು ಅಬಲಾಶ್ರಮ. ಇದು ಈ ಆಶ್ರಮದಲ್ಲಿಯೇ ಗಾಯತ್ರಿ ಗೋಶಾಲೆ, ಸತ್ಯಭಾರತಿ ವಿದ್ಯಾಲಯ, ವೃದ್ಧಾಶ್ರಮ ಎಲ್ಲವೂ ಇದರಲ್ಲೇ ಇದೆ. ಈ ಆಶ್ರಮವು ಎಲ್ಲಿದೆ ಅಂತ ಅಂದರೆ, BDA ಅವರು ನಿರ್ಮಿಸ್ತಾ ಇರುವಂಥ ಮಾಗಡಿ ರಸ್ತೆ ಸೀಗೆಹಳ್ಳಿ ಗೇಟ್ನಿಂದ ಮೈಸೂರು ರಸ್ತೆಯವರೆಗೆ ಪೆರಿಫೆರಲ್ ರಿಂಗ್ ರಸ್ತೆ ಇಲ್ಲಿ ಕಾಮಗಾರಿ ನಡೀತಾ ಇದೆ. ಆ ರಸ್ತೆಗೆ ಹೊಂದಿಕೊಂಡಂತೆ ಈ ಸತ್ಯಸಾಯಿ ಮಹಿಳಾ ಆಶ್ರಮ ಇದೆ. ಬನ್ನಿ ಈಗ ಆಶ್ರಮದ ಒಳಗಡೆ ಹೋಗಿ ನೋಡೋಣ. ನಾವು ಒಳಗಡೆ ಹೋದಾಗ ಅಲ್ಲೊಂದು ಸುಂದರವಾದ ತೋಟ ಇತ್ತು. ಎಲ್ಲ ರೀತಿಯ ಹಣ್ಣುಗಳು, ಮಾವು, ಬೇವು, ಬಾಳೆ, ಹಲಸು, ನಿಂಬೆ, ಹೀಗೆ ಇನ್ನೂ ತುಂಬ ಹಲವಾರು ಹಣ್ಣಿನ ಮರಗಳಿತ್ತು ಅಲ್ಲಿ. ಹಾಗಾಗಿ ಆಶ್ರಮದ ವಾತಾವರಣ ಎಲ್ಲ ತುಂಬ ತಂಪಾಗಿತ್ತು. ನಾವು ಮುಂದೆ ನಡೀತಾ ಆಶ್ರಮದ ಮುಂಭಾಗಕ್ಕೆ ಬಂದ್ವಿ.
ನಾನು ಪದ್ಮಾ ಭಟ್ ಅಂತ. ಇದು ಸತ್ಯಸಾಯಿ ಮಹಿಳಾ ಚಾರಿಟೇಬಲ್ ಟ್ರಸ್ಟು ನಾನು 2001ರಲ್ಲಿ ಪ್ರಾರಂಭ ಮಾಡಿದೆ. 99ರಲ್ಲೇ ಮಾಡಿದೆ. 2001ರಲ್ಲಿ ಅಫಿಷಿಯಲ್ ರಿಜಿಸ್ಟರ್ ಮಾಡಿಸಿ ಮೊದಲಿಗೆ ನಾಗದೇವನಹಳ್ಳಿಲಿ ಆಶ್ರಮ ನಡೆಸ್ತಾ ಇದ್ದೆ 2010-11ರ ತನಕ. ಕಾರಣಾಂತರದಿಂದ 2011ರಲ್ಲಿ ಈ ಜಾಗಕ್ಕೆ, ಚಳ್ಳೆಘಟ್ಟ ಅಂತ, ಇಲ್ಲಿಗೆ ಶಿಫ್ಟ್ ಮಾಡಬೇಕಾಯಿತು. ಆವಾಗ ಇದು ತುಂಬ ಈಗ ಈಗ ಹೀಗಿದೆ, ತುಂಬ ಇದು ಇಷ್ಟು ಡೆವಲಪ್ ಆಗಿರಲಿಲ್ಲ. ಹಾಗಾಗಿ ಸಣ್ಣ ಮಕ್ಕಳಿಗೆ ಹೊರಗಡೆ ಕಳಿಸ್ಲಿಕ್ಕಾಗಲ್ಲ ಅನ್ನೋ ಕಾರಣಕ್ಕೋಸ್ಕರ ಸ್ಕೂಲ್ ಪರ್ಮಿಷನ್ ತೊಗೊಂಡೆ. ಶ್ರೀ ಸತ್ಯಭಾರತಿ ವಿದ್ಯಾಲಯ ಅಂತೇಳಿ 1ರಿಂದ 5ನೇ ಕ್ಲಾಸ್ ತನಕ ಮಕ್ಕಳಿಗೆ ಆಶ್ರಮ ಶಾಲೆ ಥರ ನಡೆಸ್ತಾ ಇದ್ದೀನಿ ಇಲ್ಲಿ. ಮುಂಚೆ ನಾನು 1ರಿಂದ SLC ತನಕ ಅವ್ರಿಗೆ ವಿದ್ಯಾಭ್ಯಾಸದ ವ್ಯವಸ್ಥೆ, ಎಲ್ಲ ರೀತಿ ಊಟ, ತಿಂಡಿ, ಆರೋಗ್ಯ, ವಸತಿ ಎಲ್ಲ ಮಾಡಬೇಕು ಅನ್ನೋ ಮೂಲ ಮುಖ್ಯ ಉದ್ದೇಶ ಇಟ್ಕೊಂಡು ಇದನ್ನು ಪ್ರಾರಂಭ ಮಾಡಿದ್ದು. ಮತ್ತು ತಾಯಿ ಮಕ್ಕಳು, ಮಹಿಳೆಯರಿಗೆ, ಹೆಣ್ಮಕ್ಕಳಿಗೆ. ಹಾಗಾಗಿ ಇದು ನನ್ನ ಒಂದು ಈ ಸಣ್ಣ ಪ್ರಮಾಣದ ಒಂದು ಸಮಾಜ ಸೇವೆಗೆ ಒಂದು ನನ್ನ ಕಾಂಟ್ರಿಬ್ಯೂಷನ್. ನಾನಾಗಲೇ ಹೇಳಿದ ಹಾಗೆ ನಾಗದೇವನಹಳ್ಳಿಲಿ ನಾನು ಪ್ರಾರಂಭ ಮಾಡಿದಾಗ ಜಾಸ್ತಿ ಮಕ್ಕಳಿದ್ದರು. 1ರಿಂದ SLC ತನಕ ಬೇರೆ ಶಾಲೆಗೆ ಕಳಿಸ್ತಾ ಇದ್ದೆ, ನಾನು ಆಶ್ರಮ ನಡೆಸ್ತಾ ಇದ್ದೆ. ಆದರೆ ಅನಿವಾರ್ಯವಾಗಿ 2010-11ರಲ್ಲಿ ನಾನು ಈ ಚಳ್ಳೆಗಡದಲ್ಲಿ ಜಾಗ ಕೊಂಡ್ಕೊಂಡಿದ್ದೆ. ಏನಂದರೆ ಇದು 4 ಎಕರೆ ಕೊಂಡ್ಕೊಂಡಿದ್ದು, ಈ ಆಶ್ರಮ ಮತ್ತು ಈ ರೀತಿಯ ಗೋಶಾಲೆ, ತೋಟ ಎಲ್ಲವನ್ನೂ ಮಾಡಬೇಕು ಅಂತ ಒಂದು ಕೈ ತೋಟದ ಕಲ್ಪನೆ. ಈಗ ಕೆಲವು ಕಡೆ ಸರ್ಕಾರಿ ಶಾಲೆಗಳಲ್ಲಿ ಕೂಡ ಏನಂದರೆ ತೋಟ ಇರುತ್ತೆ 1 ಎಕರೆ, ಮಕ್ಕಳಿಗೆಲ್ಲನೂ ಅಭ್ಯಾಸ ಆಗುತ್ತೆ. ಅವಾಗ ಕ್ರಾಫ್ಟ್ ಪೀರಿಯಡ್ ಅಂತ ಇದ್ದಿತ್ತು ನಮಗೆ, ನಾವು ಸಣ್ಣವರಿದ್ದಾಗ ಶಾಲೆಗೆ ಹೋಗ್ತಿದ್ದಾಗ. ಹಾಗೆ ಮಕ್ಕಳಿಗೆ ಕೂಡ ಈ ತರಕಾರಿ ಬೆಳೆಸೋದು, ಹೂ ಗಿಡ ಬೆಳೆಸೋದು, ನೀರು ಹಾಕೋದು ಇದೆಲ್ಲ ಅಭ್ಯಾಸ ಆಗುತ್ತೆ. ಹಾಗಾಗಿ ಒಂದು ವಿಶಾಲವಾದ ಕಲ್ಪನೆಯಲ್ಲಿ ನಾನು ಇದನ್ನು ಆವಾಗಲೇ ಅಂದ್ಕೊಂಡಿದ್ದು, ಬಟ್ ಮುಂದೆ ಮಾಡ್ಬೇಕು ಅಂದ್ಕೊಂಡಿದ್ದೆ. ಅಷ್ಟು ಬೇಗ ಯಾವುದೋ ಕಾರಣಕ್ಕೋಸ್ಕರ ಶಿಫ್ಟ್ ಮಾಡಿದೆ. ಹಾಗಾಗಿ ಶಾಲಾ ಪರ್ಮಿಷನ್ ತಗೊಂಡೆ.
ಇಲ್ಲಿನ ಮಕ್ಕಳಿಗೋಸ್ಕರ ಆಶ್ರಮದೊಳಗಡೆನೆ ಶಾಲೆ ನಡೆಸ್ತಾ ಇದ್ದಾರೆ. ಈ ಮಕ್ಕಳಿಗೆ ಪಾಠ ಮಾಡೋಕೆ ಅಂತ ಟೀಚರ್ನ ನೇಮಿಸಿದ್ದಾರೆ. ತಂದೆ ಇಲ್ಲದ ಮಕ್ಕಳು, ಬಡತನದಲ್ಲಿರುವ ಮಕ್ಕಳು, ತಂದೆ ತಾಯಿ ಇದ್ದು ಓದಿಸಲು ಅಶಕ್ತರಾಗಿರುವಂತಹ ಅಂಥವರ ಮಕ್ಕಳಿಗೂ ಸಹ ಈ ಆಶ್ರಮ ಆಸರೆ ನೀಡಿದೆ, ಆಶ್ರಯ ಕೊಟ್ಟಿದೆ.
My name is Siddharth. I am studying third standard. My name is Susika. I am studying third standard. My name is Niranjana. I am studying.
ಇನ್ನೊಂದು ಸ್ವಲ್ಪ ಮಕ್ಕಳು ರಜಾ ಹಾಕಿ ಊರಿಗೆ ಹೋಗಿದ್ರಿಂದ ಕ್ಲಾಸ್ನಲ್ಲಿ ಮಕ್ಕಳು ಕಡಿಮೆ ಇದ್ದರು.
ಸ್ವಲ್ಪ ರಜಾ ಹಾಕೊಂಡಿದ್ದಾರೆ ಮಕ್ಕಳು.
ಹೌದಾ? ನಿಮ್ಮ ಹೆಸರು ಮೇಡಮ್?
ಶಾಲೆ.
ನೀವು ಇಲ್ಲಿ ಮಕ್ಕಳಿಗೆ ಟೀಚರ್?
1 to 5 Kannada medium. ಹಾಗಾಗಿ ಬಡ ಮಕ್ಕಳಿಗೋಸ್ಕರ, ನಿರಾಶ್ರಿತ ಮಕ್ಕಳಿಗೋಸ್ಕರ ಆಶ್ರಮ ಶಾಲೆಯ ಲೆಕ್ಕದಲ್ಲಿ ನಡೆಸ್ತಾ ಇದ್ದೀವಿ. ಇದಿನ್ನೂ ಬಿಲ್ಡಿಂಗು ಮುಂದಕ್ಕೆ ಡೆವಲಪ್ ಮಾಡಿ ಒಂದು 8ನೇ ಕ್ಲಾಸ್ ತನಕ ತಗೊಂಡು, 8ನೇ ಕ್ಲಾಸ್ ತನಕ ಪ್ರೈಮರಿನೇ ಬರುತ್ತೆ ಇವಾಗ. ನಮ್ಮ ಪರ್ಮಿಷನ್ ಸಿಗುತ್ತೆ. ಇನ್ನು ಸ್ಟ್ರೆಂತ್ ಜಾಸ್ತಿ ಮಾಡಿ ಫ್ರೀಯಾಗಿ ಮಕ್ಕಳಿಗೆ ಎಲ್ರಿಗೂ, ಟ್ಯಾಲೆಂಟೆಡ್ ಮಕ್ಕಳು ಯಾರಿದ್ದಾರೋ ಅವ್ರಿಗೊಂದು ಉಚಿತ ವಿದ್ಯಾಭ್ಯಾಸ ಕೊಡಬೇಕು. ಕನ್ನಡ ಮೀಡಿಯಮಲ್ಲೇ ಇಂಗ್ಲೀಷ್ ಬರುವಂಥ ಟೀಚರ್ಸ್ನ ಅಪಾಯಿಂಟ್ ಮಾಡಿಕೊಂಡು ಅವ್ರಿಗೆ ಆ ಮಟ್ಟಕ್ಕೆ ಇಂಗ್ಲೀಷ್ ಮೀಡಿಯಮಲ್ಲಿ ಏನು ಇವಾಗ ಕಲಿತಾ ಇದ್ದಾರೆ, ಅದಕ್ಕಿಂತ ಚೆನ್ನಾಗಿ ಒಂದು ಇವ್ರಿಗೆ ಇಂಗ್ಲೀಷ್ ಎಲ್ಲ ಬರೋ ಹಾಗೆ.
ಕೊಡಬೇಕು.
ಈಗ ನನ್ನ ಮಕ್ಕಳು ತುಂಬ ಟ್ಯಾಲೆಂಟ್ಸ್ ಇದೆ, ಹಾಗೇನೇ ಇದೆ ಟ್ಯಾಲೆಂಟ್.
ಹೌದು.
ಇಂಗ್ಲೀಷಲ್ಲಿ ಅವ್ರಿಗೆ ಈಗಲೂ ಹೇಳ್ಕೊಡ್ತಾ ಇದ್ದಾರೆ. ವಾಲಂಟ್ರಿಯಾಗಿ ಕೆಲವರು ಬಂದು ಹೇಳ್ಕೊಡ್ತಾರೆ ಇಂಗ್ಲೀಷ್ ಸ್ಪೀಕಿಂಗ್ ಎಲ್ಲ ಮಕ್ಕಳಿಗೆ. ಅದನ್ನು ಫುಲ್ ಆ ಥರ ತಯಾರು ಮಾಡೋಣ ಅಂತ. ಬಹುಶಃ 8 ವರ್ಷಗಳ ಹಿಂದೆ ಆಶ್ರಯ ಬೇಡ್ಕೊಂಡು ನಮ್ಮ ಆಶ್ರಮಕ್ಕೆ ಬಂದವಳು ಅವಳು. ಆವಾಗ ಅವಳ ಗಂಡನ್ ತುಂಬ ಪ್ರಾಬ್ಲಮ್ ಇತ್ತು, ಗಾರೆ ಕೆಲಸ ಮಾಡ್ತಿದ್ದ ಆತ. ಚಿಕ್ಕ ವಯಸ್ಸಲ್ಲೇ ಮದುವೆ ಮಾಡಿಬಿಟ್ಟಿದ್ದಾರೆ ಅವಳಿಗೆ. 3 ಜನ ಮಕ್ಕಳು ನೋಡಿ, ಇವಳು ಕೊನೆಯವಳು ಸೇವಂತಿ ಅಂತ. ಇನ್ನೊಬ್ಬ ನಂದೀಶ, ಎಲ್ಲಿ ಅವನು ಪಾಪ ನಂದೀಶ.
ಇವನು ಇವಳ ಮಗ. ಆಮೇಲೆ ಇನ್ನೊಬ್ಬ ಶಿವಶಂಕರ್ ಅಂತ ನಾನು ನಾಗದೇವನಹಳ್ಳಿ ಆಶ್ರಮದಲ್ಲಿ ಇರಿಸ್ಕೊಂಡು ಓದಿಸ್ತಾ ಇದ್ದೀನಿ ಇವಾಗ ಆರನೇ. ಸೊ ಇವಳು ಬಂದಾಗ ಇವಳು ಪಾಪು, ಒಂದು ವರ್ಷ, ಒಂದು ವರ್ಷ ಪಾಪು.
ವರ್ಷ ಇನ್ನು ಆಗಿರ್ಲಿಲ್ಲ, ಆದ್ರೂ ಚಿಕ್ಕ ಪಾಪುನೇ ಇತ್ತು. ಆ ಟೈಮಲ್ಲಿ ಬಂದಿವಿ. ಆದ್ರೆ ಮೇಡಮ್ ಅವರು ಆಶ್ರಯ ಕೊಟ್ಟು ನೋಡ್ಕೊಂಡ್ರು. ಚಿಕ್ಕವಾಗಿಂದನೂ ಇಲ್ಲೇ ಮಕ್ಕಳೆಲ್ಲ ಬೆಳೆದಿರೋದೆಲ್ಲ ಕೂಡ ಇಲ್ಲೇನೆ. ನಾನು ಇಲ್ಲೇ ಇದ್ದೆ. ಮತ್ತೆ ಇವಾಗ ಡೀಸೆಂಟಾಗಿ ನಮ್ಮ ಯಜಮಾನ್ರ ಊರಿಗೆ ಹೋಗಿದ್ದೆ. ಅಲ್ಲಿ ಅವ್ರು ನಮ್ಮ ಯಜಮಾನ್ರಿಗೆ ಹುಷಾರಿಲ್ಲದೆ ಸ್ವಲ್ಪ ಏನೋ ಇದಾಗಿತ್ತು. ಎರಡನೇ ಕೊರೋನಾದಲ್ಲಿ ಅವರು ತೀರ್ಕೊಂಡ್ರು. ಮತ್ತೆ ನಾನು ಮೇಡಮ್ ಹತ್ರನೇ ಆಶ್ರಯ ಕೇಳ್ಕೊಂಡು ಬಂದಿದ್ದೀನಿ.
ಇಲ್ಲೇ ಇದ್ದೀರಾ?
ಇಲ್ಲೇ ಇದ್ದಾಳೆ.
ಇಲ್ಲೇ ಇದ್ದೀನಿ.
ಫಸ್ಟ್ ಅವಳು ಒಬ್ಬಳೇ ಬಂದಿದ್ದು. ಆಮೇಲೆ ಅವಳ ಗಂಡ ಹುಡ್ಕೊಂಡ್ ಬಂದ ಆ ಟೈಮಲ್ಲಿ. ಆಗ ಇಬ್ಬರಿಗೂ ಮನೆ ಕೊಟ್ವಿ ಕಡೆಗೆ. ಅಂದ್ರೆ ಇವಳು ಇರೋದೇ ಇಲ್ಲ, ಹೊಡೆದು ಬಡ್ದು ಮಾಡ್ತಿದ್ದ. ಬಟ್ ಅವನಿಗೆ ಇವಳ ಮೇಲೆ ಒಂದು ಏನು ಹುಡುಕಾದ್ರೂ ಒಂದು ಪ್ರೀತಿ ಜಾಸ್ತಿ. ಹಂಗಾಗಿ ಮತ್ತೆ ನಾವು ಅವಾಗ ಬೇಡ ಅನ್ಲಿಕ್ಕೆ ಆಗ್ಲಿಲ್ಲ. ಕಡೆಗೆ ಅವನು ಬಿಟ್ಟು ಹೋದ, ಮತ್ತೆ ಅದೇ ಊರಿಗೆ ಹೋದ. ಆಮೇಲೆ ಈಗ ಅವಳು ಒಂಟಿ ಹೆಂಗ್ಸಲ್ವಾ, ಹಾಗಾಗಿ ಈಗ ಮೂರು ಜನರ ಭವಿಷ್ಯದ ಜವಾಬ್ದಾರಿ ನಾನು ತಗೊಂಡಿದ್ದೀನಿ. ಅವ್ರನ್ನ ಓದಿಸಿ ಒಂದು ಒಳ್ಳೆ ಮಟ್ಟಕ್ಕೆ ತಗೊಂಡೋಗಿ ಅವ್ರಿಗೊಂದು ತುಂಬಾ ಟ್ಯಾಲೆಂಟ್ ಇದ್ದಾಳೆ ಹುಡುಗಿ ಅಂತೂ.
ತುಂಬಾ ಕಷ್ಟ ಆಗ್ತಾ ಇದ್ದಿತ್ತು ಮೇಡಮ್ ಆಚೆಗಡೆ ಒಂಟಿ ಜೀವನ ಅನ್ನೋದ್ರಿಂದ. ನಮ್ಗೆ ಅವಾಗ ಚಿಕ್ಕವಾಗ ಬಂದಿದ್ನಲ್ಲ, ಅವಾಗ ಮೇಡಮ್ ಅವರೇ ನೋಡ್ಕೊಂಡಿರೋದಕ್ಕೋಸ್ಕರ ಒಳ್ಳೆ ಮೇಡಮು, ನಮಗೂ ಆಶ್ರಯ ಸಿಗುತ್ತೆ, ನನ್ನ ಮಕ್ಕಳು ಚೆನ್ನಾಗಿ ಬೆಳವಣಿಗೆ ಬೆಳೀತಾರೆ, ಒಂದು ವಿದ್ಯೆ ಸಿಗುತ್ತೆ ಮಕ್ಕಳಿಗೆ. ನನಗೆ ಇಲ್ಲಿಗೆ ಬಂದ್ರೆ ಒಂದು ಒಳ್ಳೆ ಇದು ಆಗುತ್ತೆ ಅಂದ್ಬಿಟ್ಟು ಇಲ್ಲಿ ಬಂದಿದ್ದೀನಿ ಮೇಡಮ್. ಈಗಲೂ ಹಾಗೆ ನೋಡ್ಕೊಂತ ಇದ್ದೀನಿ. ಈಗಲೂ ಅಮ್ಮ ಹತ್ರ ಬಂದ್ಮೇಲೆ ಚೆನ್ನಾಗಿದ್ದೀನಿ.
ಒಳ್ಳೆ ಹುಡುಗಿ.
ಮೇಡಮ್ ನಮ್ಮನ್ನೆಲ್ಲ ಚಿಕ್ಕ ವಯಸ್ಸಿಂದ ಸಾಕಿ ಬೆಳೆಸ್ಬಿಟ್ಟು ಮತ್ತು ನಮ್ಮನ್ನೆಲ್ಲ ದೊಡ್ಡವ್ರು ಮಾಡಿ ಅವ್ರು ನೀವು ನಮಗೆ ಬಟ್ಟೆ ಅದೆಲ್ಲ ಕೊಡಿಸ್ಬಿಟ್ಟು ಮತ್ತು ನಮ್ಮನ್ನ ಚಿಕ್ಕ ಮಕ್ಕಳು ಅವರೇ ಸ್ವಂತ ಮಕ್ಕಳು ಥರ ನೋಡಿಕೊಂಡು ನಮ್ಮನ್ನೆಲ್ಲ ಚೆನ್ನಾಗಿ ನೋಡಿಕೊಂಡು ಇದ್ದಾರೆ. ಅದಕ್ಕೆ ನನಗೆ ಮೇಡಮ್ ಅಮ್ಮ ಅಂದರೆ ತುಂಬ ಇಷ್ಟ.
ಓಹೋ, ನಿನಗೆ ನೀನೇನು ಹೇಳ್ತೀಯ ಮೇಡಮ್ ಬಗ್ಗೆ?
ಮೇಡಮ್ ನನಗೆ ಚಿಕ್ಕ ವಯಸ್ಸಿಂದನೂ ಒಳ್ಳೆ ಬುದ್ಧಿ ಕೊಟ್ಟು ಬೆಳೆಸ್ತವ್ರೆ. ಇಲ್ಲಿ ಸ್ಕೂಲಲ್ಲಿ ಬಟ್ಟೆ ಊಟ ಎಲ್ಲ ಫ್ರೀಗೆ ಕೊಡ್ತವ್ರೆ. ಅದಕ್ಕೆ ಮೇಡಮ್ ದಿನಾಗ್ಲೂ ಕಷ್ಟಪಟ್ಟು ನಮಗೆ ಆಶ್ರಮನ ನೋಡ್ಕೊಂತಾರೆ.
ಆಶ್ರಮನ ನೋಡ್ತಾರಾ?
ಯಾವ ತೊಂದ್ರೆನೂ ಬರ್ದಂಗೆ ನೋಡ್ಕೊಂತವ್ರೆ. ಹಂಗೆ ಮಿಸ್ ಈ ಮಿಸ್ ನಮ್ಗೆಲ್ಲ ಹೇಳ್ಕೊಡ್ತಾರೆ, ಡ್ಯಾನ್ಸು ನಮ್ಗೆ ಭಾಷಣ ಎಲ್ಲ ಹೇಳ್ಕೊಡ್ತಾರೆ. ಮತ್ತೆ ಯಾರಾದ್ರೂ ಮಿಸ್ ಇರುವಾಗ ಅವ್ರದ್ದು ಊರ್ಗೋಗಿರುವಾಗ ಈ ಮಿಸ್ ನಮ್ಗೆಲ್ಲ ಹೇಳ್ಕೊಡ್ತಾರೆ, ಮತ್ತೆ ಅಡ್ಗೆ ಎಲ್ಲ ಮಾಡ್ತಾರೆ.
ಇವರು ಪ್ರೇಮ ಅಂತ ಟೀಚರ್ ಕಮ್ ವಾರ್ಡನು. 9 ವರ್ಷ ಆಯ್ತು ಅವ್ರು ನಮ್ಮ ಆಶ್ರಮಕ್ಕೆ ಬಂದು ಜಾಯಿನ್ ಆಗಿ. ಈಗ ಇವರೇ ಸೀನಿಯರ್ ಮೋಸ್ಟು, ಇವರೇ ನನಗೆ ರೈಟ್ ಹ್ಯಾಂಡ್. ಅಂದರೆ ನಮ್ಮ ಟ್ರಸ್ಟ್ಗೆ ಒಂದು ನನ್ನ ಒನ್ ಆಫ್ the trust ಇದ್ದಂಗೆ ಅವರು, ಟ್ರಸ್ಟ್ ಮೆಂಬರ್ ಇದ್ದಾಗೇನೆ. ಅವ್ರು ಬರೀ ನಾನು ಟೀಚರು ಅಥವಾ ವಾರ್ಡನ್ನು, ಅವ್ರು ನಮ್ಮಲ್ಲಿ ಏನು ಸಿಬ್ಬಂದಿಯ ಕೆಲಸ ಮಾಡ್ತಾರೆ ಅಂತಲ್ಲ, ಅವ್ರು ಅದಕ್ಕಿಂತ ಹೆಚ್ಚು ಜವಾಬ್ದಾರಿ ತಗೊಂಡು ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ನಾನು ಈ ಆಶ್ರಮ ನಡೆಸ್ಲಿಕ್ಕೆ ಇಷ್ಟು ನನಗೆ ಸಹಾಯ ಆಗ್ತಾ ಇದೆ. ಈಗ ಉದಾಹರಣೆಗೆ ಪುಟ್ಟಿ ಹೇಳಿದ್ಲಲ್ಲ, ಅಡಿಗೆನೂ ಮಾಡ್ತಾರೆ ಅಂತ. ಎಷ್ಟೋ ಸರ್ತಿ ಈಗ ಅಡಿಗೆ ಮಾಡೋರು ಮಧ್ಯೆ ಇದ್ದಕ್ಕಿದ್ದಾಗೆ ಕೆಲಸ ಬಿಟ್ಟು ಹೋಗಿರ್ತಾರೆ ಅಥವಾ ಏನೋ ರೀತಿಯ ಸಮಸ್ಯೆ ಆಗುತ್ತೆ. ಅವಾಗ ಎಷ್ಟೋ ಸರ್ತಿ ಅವ್ರಿಗೂ ಆರೋಗ್ಯ ಸರಿ ಇಲ್ದಿದ್ರು ಕೂಡ ಸ್ವತಃ ನಿಂತು ಅವ್ರು ಅಡಿಗೆ ಮಾಡಿ ಎಲ್ಲರ ಮಕ್ಕಳಿಗೆ ಒಂದು ಹಸ್ಕೊಂಡಿರ್ಬಾರ್ದು ಮಕ್ಕಳು ಅಂತೇಳಿ ಒಬ್ಬ ಟೀಚರ್ ಆಗಿ, ವಾರ್ಡನ್ ಆಗಿ ಅವರೇ ಅಡಿಗೆ ಮಾಡಿ ಬಡಿಸಿದ್ದಾರೆ, ಯಾವುದೇ ರೀತಿಯ ಒಂದು ಗತ್ತು ಬಿಗುಮಾನ ಯಾವುದು ಇಲ್ದ ಹಾಗೆ. ಹಾಗಾಗಿ ಹೇಳಿದ್ ನಾನು, ಮನೆ ವಾತಾವರಣ ಇದೆ ಇಲ್ಲಿ. ಅವರು she's a teacher, qualified, TCH trained ಆಗಿದೆ. ಬೇರೆ ಸ್ಕೂಲಲ್ಲಿ ಕೆಲಸ ಮಾಡ್ತಾ ಇದ್ರು ನಮ್ಮಲ್ಲಿ ಬರಕ್ ಮುಂಚೆ.
ಆಗ್ಲೇ ನಾವು ಬಂದಾಗ್ಲೂ ಅವರು ಶರ್ಬತ್ ಮಾಡ್ಕೊಟ್ರು, ಊಟಕ್ಕೆ ಹಾಕಿದ್ರು ನಮಗೆ.
ಹೌದು, ಹೌದು, ಎಲ್ಲ ಮಾಡಿದ್ರು.
ಎಲ್ಲ ಮಾಡಿದ್ರು, ಹೌದು ಹೌದು.
ಅಷ್ಟು ಅವರೇ ಸರ್ವಿಸ್. ಹಾಗೆ ಈಗ ಒಬ್ರು ಟೀಚರ್, ವಾರ್ಡನ್ ಬೇರೆ ಕಡೆ ಇರೋದ್ಲೆ ಹೆಡ್ವೈಟ್ ಇರುತ್ತೆ. ಆ ಹೆಡ್ವೈಟ್ ಏನು ಇಲ್ಲ ಅವ್ರಿಗೆ. ಆದ್ರೆ ಅವರು ತುಂಬಾ, she's a very good cook. ಇವತ್ತಿಗೂ ಕೂಡ ಒಂದು ಅದು ಕೈಗುಣ ಅಂತ ಹೇಳ್ತಾರಲ್ಲ, 100 ಜನಕ್ಕೆ ಬೇಕಾದ್ರೂ ಅಡಿಗೆ ಮಾಡಿ ಬಡಿಸ್ತಾರೆ. ಅವರಿಂದನೇ ಈ ಹುಡುಗಿ ಟ್ರೈನ್ ಆಗಿದ್ದು. ಇವಳೀಗ ಗುರುಗಳನ್ನ ಮೀರಿದ ಶಿಷ್ಯ ಆಗಿದ್ದಾಳೆ.
ನೀವೇನ್ ಹೇಳ್ತೀರಾ ಪ್ರೇಮ ಅವರೇ?
ಮಾತಾಡಿ ಮಾತಾಡಿ.
ನಮಸ್ತೆ. ನಾನು ಈ ಒಂದು ಸಂಸ್ಥೆಯಲ್ಲಿ ಬಂದು 10 ವರ್ಷ ಆಯಿತು. ಅಂದರೆ ಇಲ್ಲಿ ಹೇಗಿದೆ ಅಂತಂದರೆ ನಮ್ಮ ಮನೆ ಅಂತ ಅನಿಸ್ತಾ ಇದೆ ನನಗೆ. ಇಲ್ಲಿರೋರೆಲ್ಲ ನಮ್ಮವರು, ನಮ್ಮ ಮನೆ ಅಂತ ಅನಿಸಿ ನಾನು 10 ವರ್ಷದಿಂದ ಇಲ್ಲಿ ಒಂದು ಸೇವೆ ಮಾಡಿಕೊಟ್ಟಿದ್ದಾರೆ ಮೇಡಮ್ ಅವರು. ಈ ಒಂದು ಸಂಸ್ಥೆ ಇನ್ನೂ ಎತ್ತರಕ್ಕೆ ಬೆಳಿಬೇಕು ಅನ್ನೋದೇ ನನ್ನ ಆಸೆ. ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಮೇಡಮ್ಗೆ ಒಂದು ಅಭಿನಂದನೆಯನ್ನು ಈ ಮೂಲಕ ತಿಳಿಸೋಕೆ ಇಷ್ಟಪಡ್ತೀನಿ.
ನಮ್ಗೆ ಇನ್ನೂ ತುಂಬಾ ಸಹಕಾರ ಬೇಕು, ಯಾಕಂದ್ರೆ ನಮ್ದು ಇಂಟೀರಿಯರ್ ಇದೆ, ಇಲ್ಲಿ ಯಾರಿಗೂ ಅಷ್ಟೊಂದು ಗೊತ್ತಾಗೋದಿಲ್ಲ. ಪ್ರಚಾರ ಮಾಡ್ಲಿಕ್ಕೆ ನಾನು ಹೋಗ್ಲಿಲ್ಲ. ಹಾಗಾಗಿ ಈ ವಿಡಿಯೋ ನೋಡಿ ಯಾರ್ಯಾರಿಗೆ ತಲುಪುತ್ತೋ ಅವರು ತುಂಬಾ ಜನಕ್ಕೆ ಅದನ್ನ ಶೇರ್ ಮಾಡಿ, ಅಥವಾ ಅಂಥವ್ರು ಅವ್ರ ಗಮನಕ್ಕೆ ಬಂದ್ರೆ ಅವ್ರಿಗೆ ನಮ್ಮ ಆಶ್ರಮದ ಬಗ್ಗೆ ಹೇಳಿ ಇಲ್ಲಿ ಬರ್ಲಿಕ್ಕೆ ಹೇಳ್ಬೋದು. ನಾನು ಆವಾಗಲೇ ಹೇಳ್ದಂಗೆ ಇಲ್ಲಿ ಬಂದು ಒಂದು ದಿನ ಸ್ಪೆಂಡ್ ಮಾಡೋ ಅವಕಾಶ ಇದೆ. ಬೆಳಗ್ಗಿಂದ ಸಂಜೆ ತನಕ ಇರ್ಬೋದು ಈ ವಾತಾವರಣದಲ್ಲಿ ಓಡಾಡಿಕೊಂಡು, ಗೋಶಾಲೆ, ಆಶ್ರಮದಲ್ಲಿ ಈ ಹಸಿರು ಗಿಡ ಮರಗಳ ಮಧ್ಯೆ ಸ್ಪೆಂಡ್ ಮಾಡ್ಬೋದು. ಒಳ್ಳೆ ರೀತಿಯ ಅಡುಗೆ ಮಾಡ್ತಾರೆ ನಮ್ಮ ಪ್ರೇಮ ಟೀಚರ್ ಅವ್ರ ಗೈಡೆನ್ಸು. ಅವರೇ ಮಾಡ್ತಾರೆ ಅಂತಲ್ಲ, ಇನ್ನೊಬ್ರು ಬೇರೆಯವ್ರು ಬರ್ಬೋದು ಅಥವಾ ಈಕೆನೇ ಮಾಡ್ಬೋದು. ಹಾಗಾಗಿ ಯಾರೇ ಮಾಡಲಿ ಅದರದ್ದೊಂದು ನಮ್ಮ ಮೆನು ನಮ್ದಿರುತ್ತೆ, ಈ ಥರ ಮಾಡಬೇಕು ಅಂತ. ಅದರ ಟೇಸ್ಟು ಇಷ್ಟೇ ಮಸಾಲೆ ಹಾಕಬೇಕು, ಈ ರೀತಿ ಹೈಜಿನಿಕ್ ಫುಡ್ ಅಂತ ಹೇಳ್ತಾರಲ್ಲ, ಸಾತ್ವಿಕ್ ಫುಡ್ ಅಂತ, ಆ ರೀತಿ. ಈಗ ಹಳ್ಳಿಗಳಲ್ಲಿ ಕಷಾಯ, ಜ್ಯೂಸು ನಾನು ಅವಾಗ ಹೇಳ್ದಾಗೆ ಆ ರೀತಿ ಒಂದು ಒಳ್ಳೆಯ ಇದನ್ನು ಕೊಡುವಂಥ ಒಂದು ಯೋಜನೆ ಮಾಡ್ಕೊಂಡಿದ್ದೇವೆ ಬಂದವರಿಗೆ, ಡೋನರ್ಸಿಗೆ ಮತ್ತು ಇಲ್ಲಿ ವಿಶ್ರಾಂತಿ ತಗೊಳಕ್ ಬಂದವರಿಗೆ ಅಂತ ಹೇಳಿ. ಹಾಗಾಗಿ ಇದೆಲ್ಲರೂ ಇದನ್ನು ಸದುಪಯೋಗ ಪಡ್ಕೊಳ್ಬೋದು, ನಮ್ಮ ಇದಕ್ಕೂ ಸಹಾಯ ಮಾಡ್ಬೋದು ಅವರು. ಎರಡೂ ಆಗತ್ತೆ, ಬಂದರೆ ಅವ್ರಿಗೂ ಸಹಾಯ ಆಗತ್ತೆ, ನಮಗೂ ಸಹಾಯ ಆಗುತ್ತೆ.
ಓಕೆ ಫ್ರೆಂಡ್ಸ್, ಆಶ್ರಮದಲ್ಲಿರುವ ಗೋಶಾಲೆ, ವೃದ್ಧಾಶ್ರಮ ಹಾಗೂ ನಿರಾಶ್ರಿತರ ಅಬಲೆಯರ ಪೋಷಣೆ ಮಾಡ್ತಾ ಇರುವಂಥ ಈ ಆಶ್ರಮದ ಬಗ್ಗೆ ಇನ್ನಷ್ಟು ತಿಳಿದುಕೊಳ್ಳೋಣ ಮುಂದಿನ ವಿಡಿಯೋದಲ್ಲಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ. ಈ ಆಶ್ರಮದ ಅಡ್ರೆಸ್ಸನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಹಾಗೂ ನೀವೇನಾದರೂ ಆಶ್ರಮದವ್ರನ್ನ ಸಂಪರ್ಕಿಸಬೇಕು ಅಂತಂದರೆ ಸ್ಕ್ರೀನ್ ಮೇಲೆ ಫೋನ್ ನಂಬರ್ ಬರ್ತಾ ಇರುತ್ತೆ, ಅದರಲ್ಲಿ ನೀವು ಸಂಪರ್ಕಿಸ್ಬೋದು. ಹಾಗೂ ಡಿಸ್ಕ್ರಿಪ್ಷನ್ನಲ್ಲೂ ಸಹ ಫೋನ್ ನಂಬರ್ ಇರುತ್ತೆ, ನೀವು ಅದನ್ನು ನೋಡಿ ಆಶ್ರಮದಲ್ಲವ್ರನ್ನ ಸಂಪರ್ಕಿಸಬಹುದು.